ಕೆಲವರು ಯುವಕರು ತುಮಕೂರು ದೇವರಾಯದುರ್ಗ ಬೆಟ್ಟ ಮೇಲೆ ಇರೋ ಒಬ್ಬ ಅರ್ಚಕರನ್ನು ಹೊಡ್ತಾ ಇರುವುದು. ತಕ್ಷಣವೇ ನಾವು ಈ ವಿಷಯ ಸಂಜ್ಞಾನ ತೊಗೊಂಡು ಅವ್ರನ್ನು ಕರೆದಿದ್ದೀವಿ. ಅರ್ಚಕರನ್ನು ಅರ್ಚಕರು ಕೊಟ್ಟಿರುವ ಕಂಪ್ಲೇಂಟ್ ಮೇಲೆ ಒಂದು ಎಫ್ ಐ ಆರ್ ಮಾಡಲಾಗಿದೆ. ಅದಾದ ಮೇಲೆ ಆಪೋಸಿಟ್ ಪಾರ್ಟಿ ಅವರು ಸಹ ಬಂದಿದ್ದರು. ಅವರಿಂದನೂ ನಾವು ಒಂದು ಕಂಪ್ಲೇಂಟ್ ತೊಗೊಂಡು ಒಂದು ಎಫ್ ಐ ಆರ್ ಮಾಡಲಾಗಿದೆ. ಎರಡು ಎಫ್ ಐ ಆರ್ಸ್ ಇನ್ವೆಸ್ಟಿಗೇಷನ್ ಮಾಡಿ ಸೂಕ್ತ ಚಾರ್ಜ್ ಸೆಕ್ಷನ್ಸ್ನಲ್ಲಿ ನಾವು ಚಾರ್ಜ್ ಶೀಟ್ ಮಾಡಲಾಗುತ್ತೆ. ಎರಡನೇ ಎಫ್ ಐ ಆರಲ್ಲಿ ಇರುವ ಕಂಡು ಬಂದಿರೋ ಕಂಪ್ಲೇಂಟ್ ಏನಂದರೆ, ಒಬ್ಬ ಮಹಿಳೆಯ ಜೊತೆ ಅಸಭ್ಯವಾಗಿ ಬಿಹೇವ್ ಮಾಡಿದರು ನಮ್ಮ ಜೊತೆ ಅಂತ ಹೇಳಿ ಅವರು ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಆ ಕಂಪ್ಲೇಂಟ್ ಮೇಲೇ ನಾವು ಎಫ್ ಐ ಆರ್ ಮಾಡಿದ್ದೀವಿ. ಅದೇ ಎಫ್ ಐ ಆರಲ್ಲಿ ಇನ್ವೆಸ್ಟಿಗೇಷನಲ್ಲಿ ನಾವು ಏನು ಕಂಡು ಬರುತ್ತೆ ಅದನ್ನು ನಾವು ಚಾರ್ಜ್ ಶೀಟ್ ಮಾಡಲಾಗುತ್ತೆ.
ಹಾಂ, ಬಂದು ಬಂದಿರಾ ಸರ್? ಎನ್ಕ್ವೈರಿಗೆ ಏನೋ ಬಂದಿರಾ ಅವರು?
ಎರಡು ಕಡೆ ಅವರು ಬಂದಿದ್ದಾರೆ. ಅವರಿಗೆ ನಾವು ಏನು ಕ್ರಮ ಮಾಡಬೇಕಿತ್ತು ಎಲ್ಲ ಅಂಡರ್ ಇನ್ವೆಸ್ಟಿಗೇಷನ್ ಅದೆಲ್ಲ ಮಾಡಲಾಗಿದೆ. ಫಸ್ಟ್ ಅರ್ಚಕರಿಂದನೇ ದೂರು ತೊಗೊಂಡು ಎಫ್ ಐ ಆರ್ ಆಗಿದೆ. ಸೊ ಈ ಥರ ನಮ್ಮನ್ನು ಬೇರೆ ಕಡೆಯಿಂದ ಬಂದು ಜನರು ಹೊಡೆದಿದ್ದಾರೆ ಅಂತ ಕೊಟ್ಟಿದ್ದಾರೆ. ಅದೇ ಥರ ಬಾಡಿ ಅಫೆನ್ಸ್ಗೆ ನಾವು ಎಫ್ ಐ ಆರ್ ತೊಗೊಂಡಿದ್ದೀವಿ.
ಏನಾರು ಅರೆಸ್ಟ್ ಏನಾರು ಆಗಿದೆ ಸರ್ ಈ ಕೇಸಲ್ಲಿ?
ಇದರಲ್ಲಿ ಸೆಕ್ಷನ್ಸಲ್ಲಿ ಇದು ಡೈರೆಕ್ಟ್ ಜೈಲು ಕಳಿಸುವಂಥದ್ದು ಯಾವುದೂ ಇಲ್ಲ. ಎಲ್ಲರಿಗೂ ಪೊಲೀಸ್ ಸ್ಟೇಷನಿಂದನೇ ಅರೆಸ್ಟ್ ಮಾಡಿ ಬೇ ಬೇಲ್ ಕೊಡಲಾಗುತ್ತೆ, ಸ್ಟೇಷನ್ ಬೇಲ್ ಕೊಡಲಾಗುತ್ತೆ. ಆ ವಿಡಿಯೋದಲ್ಲಿ ಯಾರು ಶಾಮೀಲಾಗಿದ್ದರೆ ಅವರೆಲ್ಲರನ್ನೂ ನಾವು ಇನ್ವೆಸ್ಟಿಗೇಷನಲ್ಲಿ ತೊಗೊಳ್ತೀವಿ.
ಸರ್, ನಿನ್ನೆ.